ಹಲೋ ಫ್ರೆಂಡ್ಸ್, ಇವಾಗ ನಾನು ದ್ವಿತೀಯ ಪಿ ಯು ಸಿ ಪ್ರಥಮ ಅಧ್ಯಾಯ ಒಂದು ಸರಳ ಆರ್ಥಿಕತೆಯಲ್ಲಿ ಕೃಷಿ ಕುಟುಂಬ, ನೇಕಾರ, ಶಿಕ್ಷಕರು ಸಂಪನ್ಮೂಲಗಳನ್ನು ಬಳಸಿ ಹೇಗೆ ತಮ್ಮ ಅಗತ್ಯಗಳನ್ನು ಪೂರೈಸಿಕೊಳ್ಳುತ್ತಾರೆ ಎಂಬುದನ್ನು ಕುರಿತು ಹೇಳಲಿದ್ದೇನೆ. ಇದು ತುಂಬಾ ಸುಲಭವಾಗಿರ್ತಕ್ಕಂತಹ ಪ್ರಶ್ನೆ ಉತ್ತರವಾಗಿದೆ. ಸೊ ಇದು ನಾಲ್ಕು ಅಂಕಕ್ಕೆ ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರಶ್ನೆಯಾಗಿದೆ. ಹಾಗಾದರೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಉತ್ತರ ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ ಒಂದು ಸಮಾಜದಲ್ಲಿ ಜನರಿಗೆ ದಿನನಿತ್ಯದ ಜೀವನಕ್ಕೆ ಕೆಲವು ಸರಕು ಮತ್ತು ಸೇವೆಗಳು ಬೇಕಾಗುತ್ತವೆ. ಅಂದರೆ ನಾವು ಅಥವಾ ನೀವು ಬದುಕಲು ನಮಗೆ ದಿನನಿತ್ಯ ಕೆಲವೊಂದು ವಸ್ತುಗಳು ಬೇಕಾಗುತ್ತವೆ. ಉದಾಹರಣೆಗೆ ಹೇಳಬೇಕಾದ್ರೆ ಆಹಾರ, ಉಡುಪು, ವಸತಿ, ಸಾರಿಗೆ, ಶಿಕ್ಷಕರ ಸೇವೆ, ವೈದ್ಯರ ಸೇವೆ, ಈ ರೀತಿ ಇತ್ಯಾದಿ ಏನಾಗಿವೆ ನಮಗೆ ಎಲ್ಲ ಸರಕು ಎಲ್ಲರೂ ತಮ್ಮ ಅಗತ್ಯಕ್ಕೆ ತಕ್ಕಷ್ಟು ಹೊಂದುವುದು ಕಷ್ಟವಾಗುತ್ತದೆ. ಅಂದರೆ ಯಾರಿಗೆ ಯಾವ ವಸ್ತು ಬೇಕೋ ಆ ಎಲ್ಲ ವಸ್ತುಗಳು ನಾವೇ ಉತ್ಪಾದನೆ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹೇಗೆ ವಿವಿಧ ಜನರು ತಮ್ಮ ಅಗತ್ಯಗಳನ್ನು ಪೂರೈಸಿಕೊಳ್ಳುತ್ತಾರೆ ಎಂಬುದನ್ನು ಈ ಮುಂದಿನಂತೆ ವಿವರಿಸಬಹುದು. ಅಂದರೆ ಒಬ್ಬ ಶಿಕ್ಷಕ, ವೈದ್ಯ ತನಗೆ ಏನು ಬೇಕೋ ಎಲ್ಲ ತಾನೇ ಉತ್ಪಾದಿಸಲು ಸಾಧ್ಯವಿರುವುದಿಲ್ಲ. ಅದನ್ನು ಕುರಿತು ಇಲ್ಲಿ ವಿವರಣೆ ನೋಡ್ತಾ ಹೋಗೋಣ. ನೀವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು. ಸೊ ಫಸ್ಟ್ ಪಾಯಿಂಟ್ ಏನಿದೆ ಅಂದರೆ ಇಲ್ಲಿ ಕೃಷಿ ಕುಟುಂಬಕ್ಕೆ ಸಂಬಂಧಪಟ್ಟಿದೆ. ಅಂದರೆ ಒಂದು ಕೃಷಿ ಕುಟುಂಬವು ಸ್ವಂತ ಜಮೀನಿನಲ್ಲಿ ಧಾನ್ಯ, ಕೃಷಿ ಸಲಕರಣೆಗಳು, ನೇಗಿಲು, ಎತ್ತು ಮೊದಲಾದವುಗಳನ್ನು ಬಳಸಿ ಆಹಾರವನ್ನು ಉತ್ಪಾದನೆ ಮಾಡುತ್ತಾರೆ. ಅದರ ಒಂದು ಭಾಗವನ್ನು ಸ್ವಂತ ಅನುಭೋಗಕ್ಕಾಗಿ ಬಳಸುತ್ತಾರೆ, ಮತ್ತೊಂದು ಭಾಗವನ್ನು ಉಡುಪು, ವಸತಿ ಮತ್ತಿತರ ಸೇವೆಗಳನ್ನು ಕೊಳ್ಳಲು ಬಯಸುತ್ತಾರೆ. ಅಂದರೆ ಸುಲಭವಾಗಿ ಹೇಳಬೇಕಾದ್ರೆ ಇಲ್ಲಿ ಒಬ್ಬ ರೈತ ಆಹಾರ ಧಾನ್ಯಗಳನ್ನು ಬೆಳೆಯುತ್ತಾನೆ, ತನಗೆ ಅಗತ್ಯವಿರುವಷ್ಟು ತನ್ನ ಮನೆಯಲ್ಲಿ ಇಟ್ಟುಕೊಂಡು ಉಳಿದಿರ್ತಕ್ಕಂಥ ಆಹಾರ ಧಾನ್ಯವನ್ನು ಮಾರಾಟ ಮಾಡಿ ತನಗೆ ಬೇಕಾದ ಸರಕು, ಸೇವೆ, ಉಡುಪು, ವಸತಿಗಳನ್ನು ಖರೀದಿ ಮಾಡಲು ಖರ್ಚು ಮಾಡುತ್ತಾನೆ. ಅದೇ ರೀತಿ ಸೆಕೆಂಡ್ ಒನ್ ನೋಡ್ತಾ ಇರ್ಬೋದು, ನೇಕಾರರು ಅಂತ ಇದೆ, ಅಥವಾ ದರ್ಜಿ ಅಂತ ಕರಿತೀವಿ, ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಸೊ ಅಂತೆಯೇ ನೇಕಾರರು ತಮ್ಮ ನೂಲಿನಿಂದ ತಯಾರಿಸಿದ ಬಟ್ಟೆಯನ್ನು ಮಾರಾಟ ಮಾಡಿ ತಮ್ಮ ಅಗತ್ಯ ಸರಕುಗಳನ್ನು ಕೊಳ್ಳುತ್ತಾರೆ. ಅಂದರೆ ಒಬ್ಬ ದರ್ಜಿ ಏನು ಕೆಲಸ ಮಾಡ್ತಾನೆ, ಬಟ್ಟೆಯನ್ನು ತಯಾರಿಸಿ ಬಟ್ಟೆಯನ್ನು ಮಾರಾಟ ಮಾಡಿ ಅದರಿಂದ ಬಂದಿರತಕ್ಕಂಥ ಹಣದಿಂದ ಆಹಾರ, ವಸತಿ, ಬಟ್ಟೆ, ಮನೆ ಇತ್ಯಾದಿಗಳಿಗೆ ಖರ್ಚನ್ನು ಮಾಡುತ್ತಾನೆ ಅಷ್ಟೇ. ಸೊ ನೆಕ್ಸ್ಟ್ ಒನ್, ಕೊನೆಯದಾಗಿ ನಾವು ನೋಡಬೇಕಾದ್ರೆ ಇಲ್ಲಿ ಶಿಕ್ಷಕರು ಅಂತ ಒಂದು ಉದಾಹರಣೆ ಇದೆ. ಸೊ ಒಬ್ಬ ಶಿಕ್ಷಕರು ತಮ್ಮ ಕೌಶಲ್ಯದಿಂದ ಬೋಧನೆ ಮಾಡಿ ಹಣವನ್ನು ಗಳಿಸಿ ತಮಗೆ ಬೇಕಾದ ಅಗತ್ಯಗಳನ್ನು ಪೂರೈಸಿಕೊಳ್ಳುವವರು. ಅಂದರೆ ಒಬ್ಬ ಶಿಕ್ಷಕ ಏನು ಮಾಡ್ತಾನೆ, ತನ್ನ ಕೌಶಲ್ಯದಿಂದ ಪಾಠವನ್ನು ಬೋಧನೆ ಮಾಡ್ತಾನೆ, ಅದರಿಂದ ಬಂದಿರತಕ್ಕಂಥ ವೇತನದಿಂದ ಬೇರೆ ವಸ್ತುಗಳನ್ನು ಖರೀದಿ ಮಾಡ್ತಾನೆ. ಸೊ ಹೀಗೆ ಆರ್ಥಿಕತೆಯಲ್ಲಿ ಯಾವುದೇ ಜನರು ತಮಗೆ ಬೇಕಾದ ಎಲ್ಲ ಸರಕುಗಳನ್ನು ತಾವೇ ಉತ್ಪಾದಿಸಲು ಸಾಧ್ಯವಿರದೆ ಪರಸ್ಪರ ತಮ್ಮ ಕೌಶಲ್ಯ ಮತ್ತು ಸಂಪನ್ಮೂಲಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ಇದನ್ನು ಏನಂತ ಕರಿತೀವಿ? ಸರಳ ಆರ್ಥಿಕತೆ ಅಂತ ಕರಿತೀವಿ. ಅಂದರೆ ಯಾವುದೇ ವ್ಯಕ್ತಿಗಳು ಎಲ್ಲ ವಸ್ತು ತಯಾರಿಸಲು ಆಗೋದಿಲ್ಲ. ನೀವು ಇಲ್ಲಿ ಕೊನೆ ಎಕ್ಸಾಂಪಲ್ ನೋಡ್ತಾ ಇರ್ಬೋದು. ಒಬ್ಬ ಶಿಕ್ಷಕ ಅಂತಂದರೆ ಕೇವಲ ಪಾಠ ಮಾಡ್ತಾನೆ, ಬಂದಿರತಕ್ಕಂಥ ಹಣದಿಂದ ಆಹಾರ, ಬಟ್ಟೆ, ಮನೆ ಇತ್ಯಾದಿಗಳನ್ನು ಕಟ್ಟಿಸಿಕೊಳ್ಳಲು ಹಣವನ್ನು ಖರ್ಚು ಮಾಡ್ತಾನೆ. ಅದೇ ರೀತಿ ಒಬ್ಬ ರೈತನ ಉದಾಹರಣೆ ನೋಡಿದೀವಿ. ರೈತ ಆಹಾರ ಧಾನ್ಯ ಉತ್ಪಾದನೆ ಮಾಡ್ತಾನೆ, ಮಾರಾಟ ಮಾಡ್ತಾನೆ, ಇತರೆ ವಸ್ತುಗಳನ್ನು ಖರೀದಿ ಮಾಡ್ತಾನೆ. ಅಂದರೆ ಎಲ್ಲ ವಸ್ತುಗಳು ನಾವೇ ಉತ್ಪಾದಿಸಲು ಸಾಧ್ಯವಿರುವುದಿಲ್ಲ, ಪರಸ್ಪರ ಅವಲಂಬನೆ ಹಾಗೂ ವಿನಿಮಯ ಮಾಡಿಕೊಳ್ಳುತ್ತೇವೆ. ಇದನ್ನು ಏನಂತ ಕರಿತೀವಿ? ಸರಳ ಆರ್ಥಿಕತೆ ಅಂತ ಕರಿತೇವೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.